ಕನ್ನಡ ನ್ಯೂಸ್ಗೆ ಸ್ವಾಗತ ಕಾಂಗ್ರೆಸ್ನವರು ಬಿಜೆಪಿಯಿಂದ ಸಭ್ಯತೆ ಕಲಿಯುವ ಅವಶ್ಯಕತೆ ಇಲ್ಲ ಆರ್ಎಸ್ಎಸ್ ಬಿಜೆಪಿಯವರು ಸಂಸ್ಕಾರವಂತರು ಅಂತ ಹೇಳ್ತಾ ಇದ್ರು ಆದರೆ ಇತ್ತೀಚೆಗೆ ಗೊಂದಲ ಮತ್ತು ಕೆಟ್ಟ ಶಬ್ದವನ್ನ ಬಳಸುತ್ತಿದ್ದಾರೆ ಕೆಲವರಂತೂ ಕೂಗು ಮಾರಿಗಳಂತೆ ವರ್ತಿಸುತ್ತಿದ್ದಾರೆಂತ ಮಾಜಿ ಸಚಿವ ಎಚ್ಎಂ ರೇವಣ್ಣ ವಾಗ್ದಾಳಿ ಮಾಡಿದ್ದಾರೆ ಕಾಂಗ್ರೆಸ್ನವರು ಸಭ್ಯತೆ ಕಲಿಯಲಿ ಎಂಬ ಸಂಸದ ಅನಂತಕುಮಾರ್ ಹೆಗಡೆ ಹೇಳಿಕೆ ವಿಚಾರಕ್ಕೆ ಬೆಳಗಾವಿಯಲ್ಲಿ ಪ್ರತಿಕ್ರಿಯಿಸಿದ ಅವರು ಇದೇನು ಮೊದಲಲ್ಲ ಈ ರಾಷ್ಟ್ರದಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನವನ್ನ ನಾವೆಲ್ಲರೂ ಕೂಡ ಅಪ್ಪಿ ಒಪ್ಪಿ ಬಾಳ್ತಾ ಇದ್ದೇವೆ ಆದ್ರೆ ಸಂವಿಧಾನವನ್ನೇ ಬದಲಿಸುತ್ತೇವೆ ಅಂತ ಹೇಳಿದ ಆ ವ್ಯಕ್ತಿ ಸಂಸ್ಕಾರವಂತರಾಗಿ ಮಾತನಾಡುತ್ತಿದ್ದಾರೆ ಈ ವಿಚಾರದಲ್ಲಿ ಬಿಜೆಪಿಯವರು ಎಷ್ಟು ಜಾಣರು ಅಂದ್ರೆ ಒಳ್ಳೆಯ ಮಗು ಹುಟ್ಟಿದ್ರೆ ನಮ್ಮದು ಕೆಟ್ಟ ಮಗು ಹುಟ್ಟಿದ್ರೆ ಬಿಜೆಪಿ ಎನ್ನುತ್ತಾರೆ ಎಂದು ಲೇವಡಿ ಮಾಡಿತು ಟೀಕೆ ಮಾಡಲು ಇವರಿಗೆ ಒಳ್ಳೆಯ ಪದಗಳೇ ಸಿಗುವುದಿಲ್ಲ ಹಿಂದೆ ಎಚ್ ಪಟೇಲ್ರು ಸೇರಿ ಅನೇಕ ರಾಜಕಾರಣಿಗಳು ಬಹಳ ತೀಕ್ಷ್ಣವಾಗಿ ಟೀಕೆ ಮಾಡ್ತಾ ಇದ್ರು ಆದ್ರೆ ಅವರಿಗೆ ಪದಗಳು ಸಿಗುವುದಿಲ್ಲವೇ ಈ ರೀತಿ ಮಾತನಾಡುವುದು ಸಾರ್ವಜನಿಕವಾಗಿ ಒಳ್ಳೆಯದಲ್ಲ ಬಿಜೆಪಿಯವರು ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಅಂತ ಹೇಳ್ತಾರೆ ಹಾಗಾದ್ರೆ ಒಂದು ಸಮುದಾಯ ಬಿಟ್ಟು ಉಳಿದವುಗಳ ಅಭಿವೃದ್ಧಿ ಮಾಡಲು ಆಗುತ್ತಾ ಒಂದು ದಿನವಾದ್ರೂ ಮಾಧ್ಯಮಗಳ ಮುಂದೆ ಬಂದು ಅವರ ಕಾರ್ಯಕ್ರಮಗಳ ಬಗ್ಗೆ ಮೋದಿ ಹೇಳ್ತಾರೆ ಬರೀ ಅಲ್ಲಿಯೇ ಕುಳಿತುಕೊಂಡು ಸುಳ್ಳು ಹೇಳಿ ಪ್ರಪಂಚ ಸುತ್ತೇವೆ ಎನ್ನುತ್ತಾರೆ ಎಂದು ಕಿಡಿಕಾರಿದ್ರು ರಾಮಮಂದಿರ ಉದ್ಘಾಟನೆ ವಿಚಾರ ಬಿಜೆಪಿ ರಾಜಕೀಯವಾಗಿ ಬಳಸಿಕೊಳ್ಳುತ್ತಿದೆಯಾ ಎಂಬ ಮಾಧ್ಯಮಗಳ ಪ್ರಶ್ನೆಗೆ ಅದೊಂದು ಟ್ರಸ್ಟಿನ ಕಾರ್ಯಕ್ರಮ ನಾವೇನು ಹಿಂದೂಗಳಲ್ಲವಾ ಈ ದೇಶದಲ್ಲಿ ಇರೋದು ಕೇವಲ ಹಿಂದೂಗಳು ಅಷ್ಟೇಲ್ಲ ಈ ದೇಶದಲ್ಲಿ ಮುಸ್ಲಿಮರು ಜೈನರು ಬೌದ್ಧರು ಕ್ರಿಶ್ಚಿಯನ್ ದಲಿತರು ಇಲ್ವಾ ಇವರೆಲ್ಲರನ್ನೂ ಕೂಡ ಬಿಟ್ಟು ಹಿಂದೂಗಳು ಅಂದ್ರೆ ಹೇಗೆ ನಿಮಗೆ ಹೇಳಲು ಯಾವುದೇ ಮಾತುಗಳು ಇಲ್ಲ ಜಾತಿ ಆಧಾರದ ಮೇಲೆ ದೇಶ ಉಳಿದು ಹಾಳೋದು ಸಿಕ್ಕಿಲ್ಲ ಸಂವಿಧಾನದಲ್ಲಿ ಸರ್ವರಿಗೂ ಸಮಪಾಲು ಸಮಬಾಳು ಇದ್ದು ಅದರ ಅಡಿ ಹೋಗೋಣ ಮಂಜೆಯಾಗುವಾಗ ನೀವು ಸಂವಿಧಾನಬದ್ಧವಾಗಿ ಪ್ರಮಾಣ ವಚನ ಸ್ವೀಕರಿಸ್ತೀರಿ ಅಸಂವಿಧಾನಿಕವಾಗಿ ರಾಗ ದ್ವೇಷವಿಲ್ಲದೆ ಕೆಲಸ ಮಾಡ್ತೀರಿ ಅಂತ ಹೇಳ್ತೀವಿ ಆದರೆ ಇದು ರಾಗದ್ವೇಷ ಅಲ್ಲವೇ ಎಂದು ಖಾರವಾಗಿ ಪ್ರಶ್ನೆ ಮಾಡಿದ್ದಾರೆ ರಾಮ ಮಂದಿರ ಉದ್ಘಾಟನೆಯಿಂದ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರಬಹುದಾ ಎಂಬ ಬಗ್ಗೆ ಪ್ರಶ್ನೆಗೆ ನಮ್ಮ ಪ್ರಕಾರ ಇಲ್ಲ ಕೇವಲ ಅದು ಅವರ ಭ್ರಮೆಯಷ್ಟೇ ಯಾವ ರಾಜ್ಯದಲ್ಲಾದರೂ ನೇರವಾಗಿ ಅಧಿಕಾರಕ್ಕೆ ಬಂದಿದ್ಯಾ ಇಷ್ಟು ರಾಜ್ಯದಲ್ಲಿ ನಾವು ಆಡಳಿತ ಮಾಡ್ತಾ ಇದ್ದೇವೆ ಎನ್ನುವ ಬಿಜೆಪಿ ಎಷ್ಟು ರಾಜ್ಯಗಳಲ್ಲಿ ಸ್ಪಷ್ಟ ಬಹುಮತದಿಂದ ಅಧಿಕಾರಕ್ಕೆ ಬಂದಿದೆ ಹಿಂಬಾಗಲಿಂದ ಬಂದಿದೆ ಜಾಸ್ತಿ ಬೇರೆ ಪಕ್ಷದವರಿಂದ ಗೆದ್ದವರನ್ನ ಆಪರೇಷನ್ ಕಮಲ ಅಂತಿರೋ ಅವರ ಮುಟ್ಟಾಳ್ತನ ಅಂತಿರೋ ನೀವೇ ಹೇಳಿ ಎಂದರು ಲೋಕಸಭಾ ಚುನಾವಣೆಯಲ್ಲಿ ಜನ ಬಿಜೆಪಿಗೆ ಪಾಠ ಕಲಿಸಿಯೇ ಕಲಿಸುತ್ತಾರೆ ಇದು ಕೇವಲ ಘೋಷಣೆ ಸರ್ಕಾರ ಯೋಜನೆಗಳ ಹೆಸರು ಬದಲಿಸುವ ಸರ್ಕಾರ ಪ್ಲಾನಿಂಗ್ ಕಮಿಷನರ್ ಹೆಸರು ಡಿಟಿ ನಿಯೋಗ ಅಂತ ಬದಲಿಸಿದ್ರೆ ಮುಗಿತು ಇನ್ನು ಅನಂತಕುಮಾರ್ ಹೆಗಡೆ ವಿಚಾರದಲ್ಲಿ ಬಿಜೆಪಿಯವರಿಗೆ ಗೊಂದಲವಿದೆ ಆ ಹೇಳಿಕೆ ವ್ಯಕ್ತಿಗೂ ಅಥವಾ ಪಕ್ಷದ್ದೂ ಎಂಬ ಗೊಂದಲ ಇರುತ್ತೆ ಅಂತ ಎಚ್ಎಂ ರೇವಣ್ಣ ಕೊಟ್ಟಿದ್ದಾರೆ ಭಾಷೆಯಲ್ಲಿ ಮಾತಾಡೋದು ಸಾಕಷ್ಟು ಅಂದರೆ ಮೊದಲು ಕಾಂಗ್ರೆಸ್ನವರು ಏನು ಸಂಸ್ಕೃತಿ ಸಭ್ಯತೆ ಕಲೀಲಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಿರೋದು ಮಾಧ್ಯಮದವರು ಕೂಡ ಅದೇ ರೀತಿ ಮಾತಾಡೋದು ತಪ್ಪು ಅಂತ ನನ್ನ ಭಾವನೆ ಕಾಂಗ್ರೆಸ್ನವ್ರು ಸಂಸ್ಕೃತಿ ಕಲಿಬೇಕಾದ ಅವಶ್ಯಕತೆ ಅಲ್ಲ ಜನಕ್ಕೆ ಇವರು ಬೂಟಾಟಿಗೆ ಹೇಳ್ಕೊಂಡು ಆರ್ ಎಸ್ ಎಸ್ಸು ಮತ್ತು ಬಿ ಜೆ ಪಿ ಅಂದರೆ ಸಂಸ್ಕಾರವಂತರು ಅಂತ ಹೇಳ್ತಿದ್ದವರು ಇತ್ತೀಚಿನ ದಿನಗಳ ಆ ಸಚಿವರುಗಳ ಆ ನಾಯಕರುಗಳು ಎಷ್ಟು ಗೊಂದಲಮಯ ಎಷ್ಟು ಕೆಟ್ಟ ಕೆಟ್ಟ ಪದಗಳನ್ನು ಉಪಯೋಗಿಸಿದ್ದಾರೆ ಅಂದರೆ ಸಿ ಟಿ ರವಿಯಿಂದ ಹಿಡಿದು ಡಾಕ್ಟರ್ ಅಶ್ವತ್ಥ್ ನಾರಾಯಣಿಂದ ಹಿಡಿದು ಕೂಗುಮಾರಿಗಳು ಅಂತೀವಿ ನಮ್ಮ ಹಳ್ಳಿ ಕಡೆ ಆ ರೀತಿ ಮಾತಾಡಿದಂಥರು ಕೂಗುಮಾರಿಗಳಿದ್ದಾವೆ ಇಲ್ಲೂ ಕೂಡ ಅನಂತಕುಮಾರ್ ಹೆಗ್ಗಡೆ ಇದು ಪ್ರಥಮ ಅಲ್ಲ ನಾನು ಈ ರಾಷ್ಟ್ರದಲ್ಲಿ ಅಪ್ಪಿ ಒಪ್ಪಿ ನಾವೆಲ್ಲ ಇರ್ತಕ್ಕಂಥದ್ದು ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಸಂವಿಧಾನವೇ ಬದಲಾಯಿಸ್ತೀನಿ ಅಂತ ಹೇಳಿದಂಥ ಆ ವ್ಯಕ್ತಿ ನಾನು ಕೆಟ್ಟದಾಗ ಮಾತಾಡಲ್ಲ ಅವ್ರ ಮಾತಾಡ್ತಾ ಮಾತಾಡ್ತಾಯಿದಾರೆ ಬಿ ಜೆ ಪಿಯವ್ರು ಇದಕ್ಕೆ ಅದಂದರೆ ನಾವು ಬಿ ಜೆ ಪಿಯವ್ರು ಎಷ್ಟು ಭಾಳ ಹುಷಾರು ಹೇಳಿದ್ರೆ ಯಾವುದಾದ್ರೂ ಮಗು ಒಳ್ಳೆ ಮಗು ಹುಟ್ಟಿದ್ರೆ ನಮ್ಮದು ಅಂತಾರೆ ಕೆಟ್ಟ ಮಗು ಹುಟ್ಟಿದ್ರೆ ಬೇ ಬೀದಿದು ಅನ್ನೋ ರೀತಿ ಅವ್ರು ಹೇಳೋದು ಅವತ್ತ ಮಾತಾಡಿರೋದು ನಮ್ದೆಲ್ಲ ಸಮಾಚಾರ ಅವ್ರಿಗೆ ಬೇರೆ ಅವ್ರಿಗೆ ಬಿಟ್ಟಿದ್ದು ಅಂತ ಹೇಳ್ತಾರೆ ಇದು ಸರಿನಾ ಕನ್ನಡದಲ್ಲಿ ಎಂಥೆಂಥ ಒಳ್ಳೆಯ ಪದಗಳಿವೆ ಅದರಲ್ಲೇ ತೀಕ್ಷ್ಣವಾಗಿ ಕ ಅವ್ರನ್ನ ಛೇಡಿಸ್ಬೋದು ಈಗ ಎಂಥೆಂಥವ್ರ ಇದ್ದರು ಜಯ ಹೆಚ್ ಪಟೇಲ್ ಅಂತವರು ಈ ರಾಜ್ಯದಲ್ಲಿ ಅನೇಕ ನಾಯಕರುಗಳು ತೀಕ್ಷ್ಣವಾಗಿ ಮಾತಾಡಿದಂಥದ್ದು ನೋಡ್ತೀವಿ ನಾವು ಇವ್ರಿಗೇನು ಬಂದಿದೆ ಪದ ಸಿಗಲ್ವ ಇವ್ರಿಗೆ ಈ ಥರ ಎಲ್ಲ ಮಾತಾಡೋದು ಸಾರ್ವಜನಿಕವಾಗಿ ಸರಿ ಇಲ್ಲ ಇನ್ನೊಂದು ಸಮುದಾಯಕ್ಕೆ ಅವ್ರಿಗೆ ಅವ್ರು ಹೇಳ್ತಾರೆ ನೀವು ಕೇಳ್ತೀರ ಮಾಧ್ಯಮದವರು ನಂದು ಅಂತ ಕೇಳಿ ಸ್ವಲ್ಪ ಏನಾಗಿದೆ ಇವತ್ತು ನಾವು ಎಲ್ಲ ಸರ್ವಜನೇ ಸುಖಿನೇ ಬಂದು ಸೊಬ್ಬ ಸಬ್ಕೆ ವಿಕಾಸ ಅಂದರೆ ಅವ್ರನ್ನ ಬಿಟ್ಟು ಮಾಡುವಂತ ಎಲ್ಲಿದೆ ಹೋಗಲಿ ಒಂದು ದಿವಸ ಮೀಡಿಯಾ ಮುಂದೆ ಮೋದಿ ಬರ್ತಾರಾ ಅವರ ಕಾರ್ಯಕ್ರಮಗಳನ್ನ ಹೇಳ್ತಾರೆ ನಾವು ನೋಡ್ತಾನೆ ಇದ್ದೀವಿ ಬರೀ ಸುಳ್ಳು ಹೇಳೋದು ಬರೀ ಅಲ್ಲೇ ಕೂತ್ಕೊಂಡು ಮಾತಾಡಿ ನಮ್ಮ ನಾನು ರಾಷ್ಟ್ರ ಸುತ್ತೀನಿ ರಾ ಪ್ರಪಂಚ ಸುತ್ತೀನಿ ಅನ್ನೋದು ನಿಮ್ಮ ಕೆಳಗಡೆ ಇರೋ ಇದನ್ನ ನೋಡಬೇಕು ಈಗ ಫಸ್ಟು ಆಮೇಲೆ ನೋಡೋಣ ಕಾಣಿಸ್ತಾ ಇಲ್ವೋ ನಿಮಗೆ ಅಲ್ಲ ರೀ ಅದೊಂದು ಟ್ರಸ್ಟಿನ ಕಾರ್ಯಕ್ರಮ ನಾವೇನು ಹಿಂದೂಗಳಲ್ವ ಈ ರಾಷ್ಟ್ರ ಬರೀ ಹಿಂದೂನ ಈ ರಾಷ್ಟ್ರದಲ್ಲಿರೋರು ಸಂವಿಧಾನಗಳು ನೋಡಿರೋರಿಗೆ ಕೇಳಿಸ್ಕೊಳ್ರಿ ಹಿಂದೂಗಳೇ ಅಲ್ಲ ಬರೀ ಮುಸ್ಲಿಮ್ರೆ ಕಾಣಲ್ಲ ನಿಮಗೆ ಜೈನ್ರಿಲ್ವಾ ಬುದ್ಧರಿಲ್ವಾ ಇಸಾಯಿಗಳಿಲ್ವ ಕ್ರಿಶ್ಚಿಯನ್ಸ್ ಇಲ್ವಾ ದಲಿತರು ಒಪ್ತಾರ ದಲಿತರಿಲ್ವಾ ಅವರೆಲ್ಲರೂ ಬಿಟ್ಟು ನಾವು ಹಿಂದೂಗಳು ಮಾತ್ರ ಅಂತ ಹೇಳಿದ್ರೆ ಹಿಂದುತ್ವ ಬೇರೆ ಹಿಂದೂ ಬೇರೆ ನೀವು ಸರಿಯಾದ ರೀತಿಯಲ್ಲಿ ಜನಕ್ಕೆ ತಿಳಿಸ್ಬೇಕು ಹೇಳೋಕ್ಕೆ ಕಾರ್ಯಕ್ರಮಗಳಿಲ್ಲ ಈ ಥರ ಜಾತಿ ಆಧಾರದ ಮೇಲೆ ದೇಶ ಹೊಡೆದಾಳಕ್ಕೆ ಹೋಗೋದು ಸರಿಯಾದಂಥ ಕ್ರಮ ಅಲ್ಲ ಅದಕ್ಕೆ ನಾವು ಹೇಳೋದು ಇಡೀ ಬಾ ಪ್ರಪಂಚದಲ್ಲೇ ಒಪ್ಪಿ ಎಪ್ಪಿರ್ತಕ್ಕಂಥ ಸಂವಿಧಾನ ಎಲ್ರಿಗೂ ಹಕ್ಕಿದೆ ಎಲ್ರಿಗೂ ಸಮಪಾಲು ಸಮಬಾಳು ಎಲ್ಲವೂ ಅಲ್ಲಿ ಕೊಟ್ಟಿದೆ ಆದರೆ ಅಡಿಯಲ್ಲಿ ಹೋಗೋಣ ನೀವು ಮಂತ್ರಿ ಆದಾಗ ವಚನ ತಗೊಳ್ಳೋದೇನು ಸಂವಿಧಾನಾತ್ಮಕವಾಗಿ ನಾನು ಕೆಲಸ ಮಾಡ್ತೇನೆ ರಾಗ ದ್ವೇಷ ಇಲ್ಲದ ಮಾಡ್ತೀನಿ ಇದು ರಾಗ ದ್ವೇಷ ಅಲ್ವಾ ನನ್ನ ಪ್ರಕಾರ ಅಲ್ಲ ಅವ್ರ ಭ್ರಮೆ ಇಷ್ಟು ಸಾರಿ ಬಂದಿದ್ದಾರೆ ಹೋಗ್ಲಿ ಇಷ್ಟು ರಾಜ್ಯಗಳಲ್ಲಿ ನಾವು ಆಡಳಿತ ಮಾಡ್ತೀವಿ ಅಂತಾರಲ್ಲ ಅಷ್ಟು ರಾಜ್ಯಗಳಲ್ಲಿ ನೇರವಾಗಿ ಬಂದಿರೋದು ಯಾವು ಎಲ್ಲ ಹಿಂದಿನ ಭಾಗಗಳಲ್ಲಿ ಬಂದಿರೋವೇ ಜಾಸ್ತಿ ಪಟ್ಟಿ ತೊಗೊಳ್ಳಿ ಮಾಧ್ಯಮದವರು ನೇರವಾಗಿ ಬಂದಿರೋ ಒಂದೆರಡೋ ಬಿಟ್ಟರೆ ಎಲ್ಲವೂ ಕೂಡ ಬೇರೆ ಬೇರೆ ಪಕ್ಷದಲ್ಲಿ ಗೆದ್ದೋರನ್ನ ಆಪ್ರೇಷನ್ ಕಮಲ ಅಂತಿರೋ ಮುಟ್ಟಾಳ್ತಾರೋ ಇನ್ನೇನು ಅಂತಿರೋ ಹಂಗೆ ಮಾಡಿರೋದು ಬಿಟ್ಟರೆ ಜನಾದೇಶದ ಮೇಲೆ ಆಗಿರೋ ಎಷ್ಟಿವೆ ಪಟ್ಟಿ ಕೊಡಿ ಕಲಸಿ ಕಲಿಸ್ತಾರೆ ಯಾಕೆ ಅಂತ ಹೇಳಿದ್ರೆ ಇವತ್ತು ಅವರು ಯಾವುದೇ ವಿಷಯವನ್ನು ಜನ ರೈತರ ಹೋರಾಟ ಎಷ್ಟು ದಿವಸ ನಡೀತು ಯುವಕರಿಗೆ ಅಧಿಕಾರ ಕೊಡ್ತೀವಿ ನಿಮ್ಮ ಕೆಲಸಕ್ಕೆ ಒಂದು ವರ್ಷಕ್ಕೆ ಎರಡು ಕೋಟಿ ಕೊಡ್ತೀವಿ ಅಂದರು ಮಾಡಿದಾರ ಕಾರ್ಮಿಕರ ಕಾಯ್ದೆಗಳೆಲ್ಲ ತೆಗೆದುಹಾಕಿದ್ದಾರೆ ಎ ಪಿ ಎಮ್ ಸಿ ಹೋಗಿದೆ ಮಹಿಳೆಯರು ಭೇಟಿ ಬಚಾವೋ ಭೇಟಿ ಪಡಾವೋ ಎಲ್ಲಿ ಎಲ್ಲಾಗ್ತಾಯಿದೆ ಎಲ್ಲ ಬರೀ ಘೋಷಣೆಗಳ ಸರ್ಕಾರ ಮತ್ತು ಹೆಸರುಗಳು ಬದಲಾಯಿಸೋದು ಪ್ಲಾನಿಂಗ್ ಕಮಿಷನ್ ಅನ್ನೋದು ನೀತಿ ಆಯೋಗ ಅಂದ್ಬಿಟ್ರೆ ಹಾಕೋಯ್ತಾ ಮಾಡಬೇಕಾದ ಕೆಲಸ ಮಾಡಬೇಕು ಅದನ್ನು ಬಿಟ್ಟು ಬರೀ ಈ ರೀತಿ ಕೆಲಸ ಮಾಡೋದ್ರಿಂದ ಅವ್ರ ಜನ ಲಾಸ್ಟ್ ಟೈಮ್ ಅವ್ರು ಮಾತಾಡ್ತಾನೆ ಇದ್ದಾರೆ ಆದರೆ ಒಬ್ಬ ಮಂತ್ರಿ ಆಗಿದ್ದು ಹೇಳಿದಾಗ ಹೇಳ್ದಾಗ ಯಾರ ಅವ್ರ ಬಗ್ಗೆ ಮಾತಾಡಿದ್ರು ಅವ್ರಿಗೆ ಬೇಕಾದನ್ನ ಅಕ್ಸೆಪ್ಟ್ ಮಾಡ್ತಾರೆ ಬೆಳ್ದಿದ್ದು ನಮ್ದಲ್ಲ ಅಂತಾರೆ ಅದು ವೈಯಕ್ತಿಕ ಅಂತಾರೆ ಯಾವುದು ವೈಯಕ್ತಿಕವೋ ಯಾವುದು ಪಾರ್ಟಿದೋ ಅವರೇ ಬಂದಿಲ್ಲ ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲೈಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ